ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ದವ್ರು ಮಾಹಿತಿ ಆದ್ರೂ ಏನಪ್ಪಾ ಅಂತ ಅಂದ್ರೆ, ಗೈಸ್ ಪ್ರತಿಯೊಬ್ಬರು ಕೂಡ ಮೊಬೈಲ್ನ ಯೂಸ್ ಮಾಡೇ ಮಾಡ್ತೀರಾ. ಬಟ್ ನಿಮಗೂ ಕೂಡ ಆಸೆ ಇರುತ್ತೆ, ನನ್ನ ಲವ್ವರ್ಗೆ ಸಪ್ರೇಟಾಗಿ ರಿಂಗ್ ಟೋನ್ ಕುಣಿಸ್ಕೋಬೇಕು, ಮತ್ತೆ ನಮ್ಮ ಡ್ಯಾಡಿಗೆ ಸಪ್ರೇಟಾಗಿ ಕುಣಿಸ್ಕೋಬೇಕು, ಮತ್ತೆ ನಮ್ಮ ಅಮ್ಮನಿಗೆ ಒಂದು ಸಪ್ರೇಟ್ ರಿಂಗ್ ಟೋನ್ ಕುಣಿಸ್ಕೋಬೇಕು, ಮತ್ತೆ ನಮ್ಮ ಅಣ್ಣ ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳು ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರಿಂಗ್ ಟೋನ್ ಕುಣಿಸ್ಕೋಬೇಕು ಅಂತ ಪ್ರತಿಯೊಬ್ಬರು ಕೂಡ ಆಸೆನ ಇಟ್ಕೊಂಡಿರ್ತಾರೆ. ಬಟ್ ಮೊಬೈಲ್ ಇತ್ತು ಕೂಡ ನಿಮಗೆ ಅದನ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ಬರ್ತಿಲ್ಲ ಅಂತಂದ್ರೆ, ಇವಾಗ ನಾನು ಹೇಳ್ಕೊಡುವಂಥ ವಿಡಿಯೋನ ನೋಡ್ಕೊಂಡು ಆರಾಮಾಗಿ ನೀವು ಕೂಡ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಮನೆಯ ಪ್ರತಿಯೊಬ್ಬ ಒಂದು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಒಂದೊಂದು ರಿಂಗ್ ಟೋನ್ ಕೂಡ ಇಡ್ತಾ ಹೋಗ್ಬೋದು. ಫ್ರೆಂಡ್ಸ್, ಯಾವ ರೀತಿಯಾಗಿ ಇಡೋದು ಅಂತ ಹೇಳ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಕಮೆಂಟ್ನಲ್ಲಿ comment ಮಾಡಿ ವಿಡಿಯೋ ಹೇಗಿತ್ತು ಅಂತ. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಾನು ನಿಮ್ಮನ್ನ ಕೇಳೋದೇನಪ್ಪ ಅಂತಂದ್ರೆ, ಫ್ರೆಂಡ್ಸ್ ನಿಮ್ಮ ಒಂದು ಮೊಬೈಲ್ ಯಾವುದು ಅದನ್ನು ಫಸ್ಟ್ comment ಬಾಕ್ಸಲ್ಲಿ comment ಮಾಡಿ. ಯಾಕೆ ಅಂತಂದ್ರೆ ಇವಾಗ ನಾನು ಮಾಡೋ ಒಂದು ಸ್ಕ್ರೀನ್ ರೆಕಾರ್ಡ್ ಆಗಿ ತೋರಿಸುವಂಥ ಮೊಬೈಲ್ ಬಂದ್ಬಿಟ್ಟು ವಿವೋ ಬ್ರ್ಯಾಂಡ್ದು, ಓಕೆನಾ. ವಿವೋದ ಯಾವುದೇ ಬ್ರ್ಯಾಂಡ್ ಮೊಬೈಲ್ ಆಗಿರಲಿ ಅದಕ್ಕೆ ಎಲ್ಲ ಥರದ ಒಂದು ಒಂದೇ ಥರದ ಆಪ್ಷನ್ ಇರುತ್ತೆ, ಓಕೆನಾ. ಅಲ್ಲೇ ಹೋಗಿ ನೀವು ಸೆಟ್ ಮಾಡ್ಕೋಬೋದು. ಬಟ್ ಬೇರೆ ಬೇರೆ ಓಪೋ, ರಿಯಲ್ಮಿ, ಆ್ಯಪಲ್ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಹೈಕ್ಯೂ, ಹೈಟೆಲ್, ಪ್ರತಿಯೊಂದು ಸಣ್ಣ ಪುಟ್ಟ ಮೊಬೈಲ್ಗಳು ಇದ್ದೇ ಇರುತ್ತೆ. ಆ ಒಂದು ಮೊಬೈಲ್ಗಳಿಗೆ ಸಬ್ ಸಪ್ರೇಟ್ ಅದರದೇ ಆದಂಥ ಆಪ್ಷನ್ಸ್ಗಳಿರುತ್ತೆ. ಹೋಗಿ ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಅದರದ್ದು ಒಂದು ಸಪ್ರೇಟ್ ವಿಡಿಯೋ ಬೇಕು ಅಂದರೆ ಅದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡ್ಕೊಡ್ತೀನಿ. comment ಬಾಕ್ಸಲ್ಲಿ ನಿಮ್ಮ ಒಂದು ಮೊಬೈಲ್ ಯಾವುದು ಅಂತ comment ಬಾಕ್ಸಲ್ಲಿ comment ಮಾಡಿ. ಇವಾಗ ಸದ್ಯಕ್ಕೆ ವಿವೋ ಮೊಬೈಲ್ ಇತ್ತು ಅಂತಂದರೆ ಈ ವಿಡಿಯೋ ನೋಡ್ತಾ ಇರೋರಿಗೆ ಯೂಸ್ಫುಲ್ ಆಗುತ್ತೆ, ಓಕೆನಾ. ಪರವಾಗಿಲ್ಲ, ಬೇರೆ ಮೊಬೈಲ್ಸ್ಗಳಿತ್ತು ಅಂದ್ರೆ ನೋಡಿ ಅದಕ್ಕೂ ಯಾವ ರೀತಿಯಾಗಿ ಇರುತ್ತೆ ಅಂತ ಇದನ್ನ ಲಾಸ್ಟ್ನಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲ್ನ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಕಾಲ್ ಸೆಟ್ಟಿಂಗ್ಗೆ ಹೋಗಬೇಕಾಗುತ್ತೆ. ಈಗ ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹೊರಗೆ ಬರ್ತಾ ಇದ್ರು ಎರಡು ವಿಕೆಟ್ ತೆಗೆದಾಕಿದ್ರು. ಟೋಟಲ್ ಇಟ್ಟಿದ್ರು ಥ್ರೂ ಈ ಪವರ್ ಪ್ಲೇ ಟೌನ್ಗೆ ಒಂದು ಸ್ವಲ್ಪ ಮುಳುವಾಯ್ತು.
ನಮ್ಮ ಐರ್ಲೆಂಡ್ ಅವರ ಬ್ಯಾಟರ್ಸ್ಗೆ ವಿಕೆಟ್ ತುಂಬಾ ಚೆನ್ನಾಗಿದೆ ಬೌಲಿಂಗ್. ಸೊ ಹಾಗಾಗಿ ಐರ್ಲೆಂಡ್ ಕೂಡ ಕಳೆದ ಮ್ಯಾಚ್ ನೋಡ್ಕೊಂಡು ಬಂದಿರ್ತಾರೆ. ಈ ಪಿಚ್ ಮೇಲೆ ಯಾವ ರೀತಿ ಆಗಿತ್ತು ಶ್ರೀಲಂಕಾ ಮತ್ತೆ ಸೌತ್ ಆಫ್ರಿಕಾ ಆಡಿದಾಗ ಅಂತ. ಕಾಲು ಮುಂದೆ ಬರ್ತಾ ಇಲ್ಲ ಅಂದ್ರೆ ಅವರು ವೇಟ್ ಮಾಡ್ತಿದ್ರು. ಗೇಮ್ ಮಾಡಿದ್ರೆ ಮಾತ್ರ ರನ್ಸ್ ಬರೋ ಚಾನ್ಸಸ್ ಜಾಸ್ತಿ.
ಈ ಮಾಹಿತಿ ಸರ್ಕಾರ ರಾಜ್ಯ
ಮುಂದೆ ಇರೋ ಬಾಲ್ನ ಡ್ರೈವ್ ಮಾಡಬೇಕಂದ್ರೆ ತುಂಬಾ ಮುಂದೆ ಇರಬೇಕು. ಅವರು ಫೋರ್ಸ್ ಹಾಕಿರೋ ಬಾಲ್ನ ನೀವು ಮುಂದೆ ನೋಡೋಕ್ಕಾಗಲ್ಲ, ಮುಂದೆ ನೋಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಒಂದು ಮೈಂಡಲ್ಲಿ ಪಿಚ್ ಓಡ್ತಾ ಇರುತ್ತೆ.
ಬಾಲಿವುಡ್
ಹಾಗಾಗಿ ಬ್ಯಾಟಿಂಗ್ ಕಾಲ್ ಮುಂದೆ ಮುಂದೆ ಬರ್ತಾ ಇಲ್ಲ.
ಈಗಾಗಲೇ ಏಳನೇ ತಾರೀಕು ಆದರೆ ಈಗಾಗಲೇ ಎಂಟನೇ ತಾರೀಕು ತೋರಿಸ್ತವ್ರೆ.
ಬಟ್ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೌದು, ಡ್ರಾಪಿಂಗ್ ಪಿಚ್ ಅಂತ ಗೊತ್ತಿತ್ತು, ಬಟ್ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟೊಂದು ಲ್ಯಾಟರಲ್ ಮೂವ್ಮೆಂಟ್, ಇಷ್ಟೊಂದು ಎಕ್ಸ್ಟ್ರಾ ಬೌನ್ಸ್ ಇರುತ್ತೆ ಅಂತ ಅಡಿಲೇಡ್ ಬರ್ತಾ ಇದ್ದೀನಿ.
ಜೂನ್ ಎಂಟರಂದು ನರೇಂದ್ರ ಮೋದಿ ಪ್ರಮಾಣ ವಚನ ಸಾಧ್ಯತೆ.
ಇಂಡಿಯಾ ಟೀಮ್ ಪಿಕ್ ಮಾಡಿರೋದು ವೆಸ್ಟ್ ಇಂಡೀಸ್ ಅಲ್ಲಿ ಹೆಂಗಿರುತ್ತೆ ಕಂಡೀಷನ್ಸ್ ಅದ್ರ ತಕ್ಕಂಗೆ ಪಿಕ್ ಮಾಡಿದ್ರು. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋದು. ಅದಕ್ಕೆ ಎಲ್ಲ ಫಾಸ್ಟ್ ಬೌಲರ್ ಇರೋದು, ಟೆನ್ಷನ್ ಯಾರು ಇಲ್ಲ.